ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಸಿನಿಮಾ 100 ಕೋಟಿ ಆದರೆ ಸಾಕು ಅನ್ನೋ ಸಮಯದಲ್ಲಿ ಒಂದು ಸಿನಿಮಾ 1000 ಕೋಟಿ ದಾಟುತ್ತೆ. ಆ ಸಿನಿಮಾ ಇಡೀ ಇಂಡಿಯಾದಲ್ಲೇ ಒಂದು ಟ್ರೆಂಡ್ ಸೆಟ್ ಮಾಡುತ್ತೆ. ಅದು ನಮ್ಮ ಕನ್ನಡ ಸಿನಿಮಾಗಿರುವ ಪವರ್. ಓವರಾಲ್ ನಮ್ಮ ಕನ್ನಡದಲ್ಲಿ ಆಲ್ ಟೈಮ್ ಹೈಯೆಸ್ಟ್ ಕಲೆಕ್ಷನ್ ಮಾಡಿದಂಥ ಟಾಪ್ 10 ಮೂವೀಸ್ ಬಗ್ಗೆ ಮಾತಾಡೋಣ. ನಮಸ್ಕಾರ ಸ್ನೇಹಿತರೆ, ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಂಬರ್ 10 ಮುಂಗಾರು ಮಳೆ. 2006ರಲ್ಲಿ ತೆರೆಕಂಡ Yogaraj Bhat sir direction, Ganesh sir, Pooja Gandhi madam, Ananth Nag sir ನಟಿಸಿರುವ cinema. 70 lakh ಬಜೆಟ್ನಲ್ಲಿ ಮಾಡಿದಂಥ ಸಿನಿಮಾ 70 ಕೋಟಿ ಕಲೆಕ್ಷನ್ ಮಾಡಿತ್ತು. 2006ರಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ದಾಖಲೆಗಳ ಮಳೆ ಸುರಿಸಿತ್ತು ಈ ಸಿನಿಮಾ. ನಂಬರ್ 9 ರಾಜಕುಮಾರ. 2017ರಲ್ಲಿ ತೆರೆಕಂಡ Santosh Anandaram sir direction, Puneeth Rajkumar sir, Priya Anand madam ನಟಿಸಿರುವ cinema. 20 ಕೋಟಿ ಬಜೆಟಲ್ಲಿ ಮಾಡಿದಂಥ ಸಿನಿಮಾ 75 ಕೋಟಿ ಕಲೆಕ್ಷನ್ ಮಾಡಿತ್ತು. ರಾಜಕುಮಾರ ಒಂದು ಸಿನಿಮಾ ಮಾತ್ರ ಅಲ್ಲ, ನಮ್ಮೆಲ್ಲರ ಎಮೋಷನ್. ನಂಬರ್ 8 ಕುರುಕ್ಷೇತ್ರ. 2019ರಲ್ಲಿ ತೆರೆಕಂಡ Naganna sir direction, Darshan Thoogudeep sir, Ambareesh sir, Ravichandran sir, Arjun Sarja sir, Shashikumar sir ನಟಿಸಿರುವ cinema. 65 ಕೋಟಿ ಬಜೆಟಲ್ಲಿ ಮಾಡಿದಂಥ ಸಿನಿಮಾ 92 ಕೋಟಿ ಕಲೆಕ್ಷನ್ ಮಾಡಿತ್ತು. ದುರ್ಯೋಧನನ ಪಾತ್ರದಲ್ಲಿ ದರ್ಶನ್ ಸರ್ ನೋಡೋದೇ ಒಂದು ಚಂದ. ನಂಬರ್ 7 777 ಚಾರ್ಲಿ. 2022ರಲ್ಲಿ ತೆರೆಕಂಡ Kiran Raj sir direction, Rakshit Shetty sir ಮತ್ತೆ ಚಾರ್ಲಿ ನಟಿಸಿರುವ ಸಿನಿಮಾ. 15 ಕೋಟಿ ಬಜೆಟಲ್ಲಿ ಮಾಡಿದಂಥ ಸಿನಿಮಾ 103 ಕೋಟಿ ಕಲೆಕ್ಷನ್ ಮಾಡಿತ್ತು. ಧರ್ಮ ಮತ್ತೆ ಚಾರ್ಲಿ ಕಾಂಬಿನೇಷನ್ ಜೊತೆಗೆ ಪರ್ಫಾರ್ಮೆನ್ಸ್ ಅಲ್ಟಿಮೇಟ್ ಈ ಸಿನಿಮಾದಲ್ಲಿ. ನಂಬರ್ 6 ವಿಕ್ರಾಂತ್ ರೋಣ. 2022ರಲ್ಲಿ ತೆರೆಕಂಡ Anup Bhandari sir direction, Sudeep sir, Nirup Bhandari sir ನಟಿಸಿರುವ cinema. 75 ಕೋಟಿ ಬಜೆಟ್ ಅಲ್ಲಿ ಮಾಡಿದಂಥ ಸಿನಿಮಾ 104 ಕೋಟಿ ಕಲೆಕ್ಷನ್ ಮಾಡಿತ್ತು. ಕಣ್ಣಿಗೆ ಹಬ್ಬ ಈ ಸಿನಿಮಾ. ನಂಬರ್ 5 ಕಾಟೇರ. 2023ರಲ್ಲಿ ತೆರೆಕಂಡ Tarun Sudhir sir direction, Darshan Thoogudeep sir ನಟಿಸಿರುವ cinema. 45 ಕೋಟಿ ಬಜೆಟ್ ಅಲ್ಲಿ ಮಾಡಿದಂಥ ಸಿನಿಮಾ 105 ಕೋಟಿ ಕಲೆಕ್ಷನ್ ಮಾಡಿತ್ತು. ಈ ಸಿನಿಮಾದ story, direction, Darshan sir performance ಇಂದ ಈ ಸಿನಿಮಾ ಇನ್ನೊಂದು ಹಂತಕ್ಕೆ ತಲುಪುತ್ತೆ. ನಂಬರ್ 4 ಜೇಮ್ಸ್. 2022ರಲ್ಲಿ ತೆರೆಕಂಡ Chetan Kumar sir direction, Puneeth Rajkumar sir ನಟಿಸಿರುವ cinema. 45 ಕೋಟಿ ಬಜೆಟ್ ಅಲ್ಲಿ ಮಾಡಿದಂಥ ಸಿನಿಮಾ 140 ಕೋಟಿ ಕಲೆಕ್ಷನ್ ಮಾಡಿತ್ತು. ಈ ಸಿನಿಮಾ ಪುನೀತ್ ರಾಜ್ಕುಮಾರ್ ಸರ್ ಅವರ ಕೊನೆ ಸಿನಿಮಾ ಅಂತ ಹೇಳೋಕೆ ಬೇಜಾರಾಗುತ್ತೆ. ನಂಬರ್ 3 KGF chapter 1. 2018ರಲ್ಲಿ ತೆರೆಕಂಡ Prashanth Neel sir direction, Yash sir ನಟಿಸಿರುವ cinema. 80 ಕೋಟಿ ಬಜೆಟಲ್ಲಿ ಮಾಡಿದಂಥ ಸಿನಿಮಾ 240 ಕೋಟಿ ಕಲೆಕ್ಷನ್ ಮಾಡಿತ್ತು. ಇಡೀ ಇಂಡಿಯಾದಲ್ಲೇ ಸಿಕ್ಕಾಬಟ್ಟೆ ಸೌಂಡ್ ಮಾಡಿದಂಥ ಸಿನಿಮಾ. ನಂಬರ್ 2 ಕಾಂತಾರ.
2022ರಲ್ಲಿ ತೆರೆಕಂಡ ರಿಷಬ್ ಶೆಟ್ಟಿ ಸರ್ ಡೈರೆಕ್ಷನ್ ಮಾಡಿ ನಟಿಸಿರುವ ಸಿನಿಮಾ. 16 ಕೋಟಿ ಬಜೆಟಲ್ಲಿ ಮಾಡಿದಂಥ ಸಿನಿಮಾ 405 ಕೋಟಿ ಕಲೆಕ್ಷನ್ ಮಾಡಿತ್ತು. ಬಜೆಟ್ಗಿಂತ ಕಂಟೆಂಟ್ ಮುಖ್ಯ ಅಂತ ಪ್ರೂವ್ ಮಾಡಿದಂಥ ಸಿನಿಮಾ ಇದು. ಜೊತೆಗೆ ನಮ್ಮ ಟ್ರೆಡಿಷನ್ನ ಇಡೀ ಜಗತ್ತಿಗೆ ತೋರಿಸಿದಂಥ ಸಿನಿಮಾ ಇದು. Number 1 KGF Chapter 2. 2022ರಲ್ಲಿ ತೆರೆಕಂಡ Prashanth Neel sir direction, Yash sir, Sanjay Dutt sir ನಟಿಸಿರುವ ಸಿನಿಮಾ. 150 ಕೋಟಿ ಬಜೆಟಲ್ಲಿ ಮಾಡಿದಂಥ ಸಿನಿಮಾ 1210 ಕೋಟಿ ಕಲೆಕ್ಷನ್ ಮಾಡಿತ್ತು. 1000 ಕೋಟಿ ಕ್ಲಬ್ ಸೇರಿದ ಕನ್ನಡದ ಏಕೈಕ ಸಿನಿಮಾ. ಈ ರೆಕಾರ್ಡ್ನ ಮುಂದೆ ಯಾವ ಸಿನಿಮಾ ಬ್ರೇಕ್ ಮಾಡುತ್ತೆ ಅಂತ ಕಮೆಂಟ್ ಮಾಡಿ. ಇದೇ ರೀತಿ ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. Jai Kannada cinema.